ಕೆಜಿಎಫ್ ಬಳಿಕ prashanth neel ಅವರಿಗೆ ಹಾಗೂ ಬಾಹುಬಲಿ ಬಳಿಕ prabhas ಅವರಿಗೆ ಸಲಾರ್ ಮತ್ತೊಂದು ಬಿಗ್ ಹಿಟ್ ತಂದುಕೊಡುವ ನಿರೀಕ್ಷೆ ಕೂಡ ಇದೆ. ಸಲಾರ್ನಲ್ಲಿ ಮಲ್ಟಿ ಸ್ಟಾರ್ಗಳಿದ್ದಾರೆ. ಇನ್ನು ಸಿನಿಮಾವನ್ನ ಹೊಂಬಾಳೆ ಫಿಲ್ಮ್ಸ್ 400 ಕೋಟಿ ಬಜೆಟ್ನಲ್ಲಿ ನಿರ್ಮಿಸಿದೆ ಎನ್ನಲಾಗ್ತಿದೆ. ದೊಡ್ಡ ದೊಡ್ಡ ಸ್ಟಾರ್ಗಳು ಸಲಾರ್ನಲ್ಲಿ ನಟಿಸಲು ಪಡೆದ ಸಂಭಾವನೆ ಎಷ್ಟು ಅನ್ನೋದ್ರ ಬಗ್ಗೆ ಫೈನಾನ್ಷಿಯಲ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ ನೋಡಿ. ಹೌದು, ಇನ್ನು ಇದರಲ್ಲಿ ಪ್ರಭಾಸ್ನ ಒಂದು ಸಂಭಾವನೆ ಎಷ್ಟು ಅಂತ ನೋಡೋದಾದ್ರೆ, ಸಲಾರ್ ಸಿನಿಮಾದ ಪ್ರಧಾನ ಪಾತ್ರ ಅಂದ್ರೆ ಅದು ಪ್ರಭಾಸ್ ಮಾಸ್ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ದೇವ ಎನ್ನುವ ಪಾತ್ರವನ್ನ ಪ್ರಭಾಸ್ ಮಾಡಿದ್ದು, ಸ್ನೇಹಿತನಾಗಿ ಖಾಲ್ಸರ್ ಅಖಾಡದಲ್ಲಿ ಒಂಟಿಯಾಗಿ ಫೈಟ್ ಮಾಡುವುದನ್ನ ನೋಡಲು ಪ್ರೇಕ್ಷಕರು ತುದಿಗಾಲಲ್ಲಿ ನಿಂತಿದ್ದಾರೆ. ಇನ್ನು ಬಾಹುಬಲಿಯ ಬಳಿಕ ಪ್ರಭಾಸ್ ಅವರ ಖ್ಯಾತಿ ಹೆಚ್ಚಾಗಿದೆ. ಅವರು ಸಿನಿಮಾದಲ್ಲಿ ನಟಿಸಲು ದುಬಾರಿ ಸಂಭಾವನೆ ಪಡೆಯುವ ನಟರ ಸಾಲಿನಲ್ಲಿದ್ದಾರೆ ಕೂಡ. ಹೌದು, ಸಲಾರ್ ಸಿನಿಮಾದಲ್ಲಿ ಅವರು ದೇವನ ಪಾತ್ರಕ್ಕಾಗಿ ಬರೋಬ್ಬರಿ 100 ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆದಿದ್ದಾರೆ. ಇದರ ಜೊತೆ ಸಿನಿಮಾದಿಂದ ಬರುವ ಲಾಭದಲ್ಲಿ 10% ಲಾಭವನ್ನ ಅವರು ಪಡೆಯಲಿದ್ದಾರೆ ಎಂದು ಫೈನಾನ್ಷಿಯಲ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ ನೋಡಿ. ಇನ್ನು prashanth neel ಸಂಭಾವನೆ ಎಷ್ಟು ಅಂತ ನೋಡೋದಾದ್ರೆ, ಕೆಜಿಎಫ್ ಸಿನಿಮಾದ ಬಳಿಕ ಪ್ಯಾನ್ ಇಂಡಿಯಾ ಡೈರೆಕ್ಟರ್ ಆಗಿ ಖ್ಯಾತಿ ಗಳಿಸಿರುವಂತಹ prashanth neel Salaar ಮೂಲಕ ಮತ್ತೊಮ್ಮೆ ಮೋಡಿ ಮಾಡಲು ತಯಾರಾಗಿದ್ದಾರೆ. prashanth neel Salaar ಸಿನಿಮಾದಲ್ಲಿ ಬರೆದು ನಿರ್ದೇಶಿಸಲು 50 ಕೋಟಿ ಸಂಭಾವನೆಯನ್ನ ಪಡೆದಿದ್ದಾರೆ ಎಂದು ವರದಿ ತಿಳಿಸಿದೆ. ಹಾಗಾದ್ರೆ ಪೃಥ್ವಿರಾಜ್ ಸುಕುಮಾರನ್ನ ಸಲಾರ್ನಲ್ಲಿ ಪಡೆದಂತಹ ಸಂಭಾವನೆ ಎಷ್ಟು ಅಂತ ನೋಡೋದಾದ್ರೆ, ಸಲಾರ್ ಸಿನಿಮಾದಲ್ಲಿ ಪ್ರಭಾಸ್ನಷ್ಟೇ ಪ್ರಧಾನವಾಗಿ ಕಾಣಿಸಿಕೊಳ್ಳುವವರು ಪೃಥ್ವಿರಾಜ್ ಸುಕುಮಾರನ್. ಹೌದು, Mollywood super star pan India ಸಲಾರ್ನಲ್ಲಿ ವರದರಾಜನ ಮನ್ನಾರ್ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. ದೇವನ ಸ್ನೇಹಿತನಾಗಿ ಅವರು ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದು, ಅವರ ಪಾತ್ರಕ್ಕಾಗಿ ಪೃಥ್ವಿರಾಜ್ 4 ಕೋಟಿಯ ಸಂಭಾವನೆಯನ್ನ ಪಡೆದಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನುಳಿದಂತೆ ಸಿನಿಮಾದ ಇತರ ಪ್ರಮುಖಗಳಲ್ಲಿ ಕಾಣಿಸಿಕೊಂಡಿರುವಂತಹ ನಟಿ ಶ್ರುತಿ ಹಾಸನ್ ತನ್ನ ಪಾತ್ರಕ್ಕಾಗಿ 8 ಕೋಟಿ ರೂಪಾಯಿಯನ್ನ ಸಂಭಾವನೆಯನ್ನಾಗಿ ಪಡೆದಿದ್ದಾರೆ ಎಂದು ತಿಳಿದು ಬಂದಿದೆ ನೋಡಿ. ಇನ್ನು ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ಜಗಪತಿ ಬಾಬು ಕೂಡ ತಮ್ಮ ಸಂಭಾವನೆಯಾಗಿ 4 ಕೋಟಿ ಚಾರ್ಜ್ ಮಾಡಿದ್ದಾರೆ ಎಂದು ತಿಳಿದಿದೆ. ಇನ್ನು ಬಹುನಿರೀಕ್ಷಿತ ಸಲಾರ್ ಸಿನಿಮಾ ಇದೇ ಡಿಸೆಂಬರ್ 22ರಂದು ತೆರೆ ಕಾಣಲಿದೆ.